Aasare ಟಿವಿಯ ವೀಕ್ಷಕರೆಲ್ಲರಿಗೂ ಕರ್ತನ ನಾಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ. ಪ್ರಿಯ ವೀಕ್ಷಕರೇ, ಈ ಕರ್ತನ ಅತಿಶಯ ನಾಮದ ಬಗ್ಗೆ ನಾವು ತಿಳಿತಾ ಬರ್ತಾ ಇದ್ದೇವೆ. ಇದೊಂದು ಬಹಳ ಆಶೀರ್ವಾದದಾಯಕವಾದಂಥ ಕಾರ್ಯಕ್ರಮವಾಗಿದೆ. ಈಗ ಈ ಹಲವಾರು ಸಂಚಿಕೆಗಳಲ್ಲಿ ನಾವು ಯೇಸು ಕ್ರಿಸ್ತನ ಬಗ್ಗೆ ನಾವು ತಿಳಿತಾ ಇದ್ದೇವೆ ಪ್ರಿಯರೇ. ಹೌದು, ಆತನು ಸಮಾಧಾನವನ್ನು ಕೊಡುವಾತನಾಗಿದ್ದಾನೆ, ಆತನು ಪಾಪದಿಂದ ಕ್ಷಮಾಪಣೆ ಕೊಡುವಾತನಾಗಿದ್ದಾನೆ, ನಿತ್ಯ ಜೀವವನ್ನು ಕೊಡುವಾತನ, ಅನೇಕ ವಿಷಯಗಳನ್ನು ಆ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಆ ಆ ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಇಂದು ಕೂಡ ಇನ್ನೂ ಹೆಚ್ಚಾಗಿ ಇನ್ನೂ ಆಳವಾಗಿ ನಮಗೆ ಆ ವಿಷಯದಲ್ಲಿ ತಿಳಿಯಪಡಿಸೋದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಪಾಸ್ಟರ್ ವಿ ಜಿ ಅಬ್ರಹಾಂ ಇದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. Welcome pastor. ನಿಮಗೆ ಪಾಸ್ಟರೇ, ನಾವು ಕಳೆದ ಸಂಚಿ ಹಲವಾರು ಸಂಚಿಕೆಗಳಲ್ಲಿ ಈ ಕರ್ತನಾಮ ಈ ಒಂದು ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ಬಗ್ಗೆ ತಿಳಿತಾ ಬರ್ತಿದ್ದೇವೆ.
Praise the Lord.
ಇವತ್ತು ನೀವು ಆ ಯೇಸು ಕ್ರಿಸ್ತನ ಬಗ್ಗೆ ಇನ್ನೂ ಆಳವಾಗಿ ಯಾವ ವಿಷಯದಲ್ಲಿ ತಿಳಿಸ್ತೀರಾ?
ಮೊದಲನೇದಾಗಿ ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ. ನಾವು ಈಗಾಗಲೇ ಕರ್ತನ ನಾಮದಲ್ಲಿ ಯೇಸು ಕ್ರಿಸ್ತನು ಎಂಬ ನಾಮ ನಮ್ಗೆ ಏನೇನು ಕೊಡುತ್ತದೆ, ನಮ್ಮ ಜೀವಿತದಲ್ಲಿ ಏನೇನು ಆ ನಾಮ ಮಾಡ್ತದೆ ಎಂಬಂಥದ್ದನ್ನು ನಾವು ನೋಡ್ತಾ ಬಂದಿದ್ದೇವೆ. ಅಲ್ಲಿ ನೋಡಿದ್ದೇವೆ, ಆ ನಾಮ ನಮಗೆ ನಿತ್ಯ ಜೀವವನ್ನು ಕೊಡುವಂಥ ನಾಮವಾಗಿದೆ. ಆ ನಾಮ ನಮಗೆ ಪಾಪ ಪರಿಹಾರ ಮಾಡುವಂಥದ್ದು. ಆ ನಾಮ ನಮಗೆ ಶಾಪದಿಂದ ಬಿಡಿಸುವಂಥ ನಾಮವಾಗಿದೆ. ಆ ನಾಮ ನಮಗೆ ಆರೋಗ್ಯ ಸೌಖ್ಯ ಉಂಟು ಮಾಡುವ ನಾಮವಾಗಿದೆ. ಆ ನಾಮ ನಮಗೆ ಸಮಾಧಾನ ಕೊಡುವಂಥ ನಾಮವಾಗಿದೆ. ಹಾಗೆ ಇವತ್ತು ಯೇಸು ಕ್ರಿಸ್ತ ಎಂಬಂಥ ಆ ನಾಮ ನಮಗೆ ಆನಂದ ಅಥವಾ ಸಂತೋಷವನ್ನು ಕೊಡುವಂಥ ನಾಮವಾಗಿದೆ ಎಂಬಂಥದ್ದನ್ನು ಕೂಡ ನಾವು ವಾಕ್ಯದಿಂದ ನೋಡಿಕೊಳ್ಳೋಣ. ಅದಕ್ಕಾಗಿ ನಾವು ಪ್ರಾರಂಭದಲ್ಲಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯವನ್ನು ಮೊದಲು ಓದಿಕೊಳ್ಳೋಣ. ಆನಂತರ ಹಿಂದೆ ಮುಂದೆ ಕೆಲವು ವಾಕ್ಯಗಳು ಕೂಡ ನಮಗೆ ಓದಲಿಕ್ಕುಂಟು.
ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ, ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದು, ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು.
ಈಗ ಯೇಸು ಹೇಳ್ತಾ ಇದ್ದಾರೆ, ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ, ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದು, ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು. ಈಗ ನಾವು ನೋಡ್ತೇವೆ, ಯೇಸು ಶಿಷ್ಯರಿಗೆ ಹೇಳ್ತಾ ಇದ್ದಾರೆ, ನೀವು ಇದುವರೆಗೆ ನನ್ನ ಹೆಸರಲ್ಲಿ ಏನೂ ಬೇಡ್ಕೊಂಡಿಲ್ಲ. ಈಗ ನಮ್ಮ ವಿಷಯದಲ್ಲಿ ಅಲ್ಲ, ಭಾಳ ಜನ ಹಾಗೂ ಅರ್ಥ ಮಾಡೋರು ಇದ್ದಾರೆ. ನಾವು ಈಗಾಗಲೇ ಎಷ್ಟೋ ಸಲ ಯೇಸು ಕ್ರಿಸ್ತನ ಹೆಸರಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇವೆ, ಬೇಡ್ಕೊಂಡಿದ್ದೇವೆ. ಎಷ್ಟು ಸಾವಿರ ಸಲ ಬೇಡ್ಕೊಂಡಿದ್ದೇವೆ, ಏನೇನು ಬೇಡ್ಕೊಂಡಿದ್ದೇವೆ, ಪ್ರಾರ್ಥನೆ ಮಾಡಿದ್ದೇವೆ, ಸ್ತೋತ್ರ ಮಾಡಿದ್ದೇವೆ, ವಿಜ್ಞಾಪನೆ ಮಾಡಿದ್ದೇವೆ, ಲೆಕ್ಕವೇ ಇಲ್ಲ. ಆದರೆ ಆಗ ಅದುವರೆಗೂ ಶಿಷ್ಯರು ತಂದೆಯಾದ ದೇವರೇ, ನಿನ್ನೊಬ್ಬನೇ ಮಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಕೇಳಿಕೊಳ್ಳುತ್ತೇನೆ ಅಂತ ಪ್ರಾರ್ಥನೆ ಮಾಡಿರಲಿಲ್ಲ.
ಈಗ ಯೇಸು ಸ್ವಾಮಿ ಅವರಿಗೆ ಹೇಳ್ತಾ ಇದ್ದಾರೆ. ಮತ್ತು ಇವತ್ತು ನಾವು ಮಾಡಿದ್ದೇವೆ ಅಂತ ಹೇಳಿದರೆ ನಾವು ಮಾಡಿದ್ದೇವೆ, ಹಾಗಾಗಿ ಎಲ್ಲರೂ ಮಾಡಿದ್ದಾರೆ ಎಂಬ ಅರ್ಥ ಅಲ್ಲ, ಮಾಡದವರು ಇದ್ದಾರೆ. ಈ ವಾಕ್ಯ ಯಾವತ್ತು ಯೇಸುವನ್ನು ಕಂಡುಕೊಂಡ್ರೋ ಆ ಕಂಡುಕೊಂಡ ದಿನದವರೆಗೆ, ಪ್ರಾರ್ಥನೆ ಮಾಡುವ ದಿನದವರೆಗೆ, ಅಥವಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ಳುವ ದಿನದವರೆಗೆ ಅವರು ಬೇಡಿಕೊಂಡಿರಲಿಲ್ಲ. ಆ ಅರ್ಥದಲ್ಲಿ ಬೇಡಿಕೊಂಡ ದಿನದಲ್ಲಿ ಬೇಡಿಕೊಂಡಾಯಿತು, ಸಂತೋಷ ಅವರಿಗೆ ದೊರಕಿ ಆಯಿತು. ಆದರೆ ಅದುವರೆಗೆ ಅವರು ಬೇಡಿಕೊಂಡಿರಲಿಲ್ಲ. ನೋಡಿ, ಇವತ್ತು ಕೂಡ ಎಷ್ಟೋ ಜನ ಹೇಳ್ತಾರೆ, ನನಗೆ ಕರ್ತನ ಪರಿಚಯ ಇರಲಿಲ್ಲ, ಗೊತ್ತಿರಲಿಲ್ಲ, ನಾನು ಅನೇಕ ಸಂಕಟದಲ್ಲಿ, ದುಃಖದಲ್ಲಿ, ಶೋಧನೆ, ಸಮಸ್ಯೆಯಲ್ಲಿ ಹಾದು ಹೋಗ್ತಾ ಇದ್ದೆ, ನನಗೆ ದೇವರ ವಾಕ್ಯ ಸಿಕ್ತು, ಮನೆಯಲ್ಲೇ ಬೈಬಲ್ ಇತ್ತು, ನಾನು ಓದ್ತಿರಲಿಲ್ಲ, ಕೆಲವೊಮ್ಮೆ ಚರ್ಚಿಗೆ ಹೋಗ್ತಾ ಇದ್ದೆ, ನಾನು ಯೇಸು ನಂಬಿರಲಿಲ್ಲ. ಇನ್ನು ನಾನು ಚರ್ಚಿಗೆ ಹೋಗ್ತಿರಲಿಲ್ಲ, ನನ್ನ ಕೈಲಿ ಬೈಬಲ್ ಕೂಡ ಇರಲಿಲ್ಲ. ಯಾರೋ ನನಗೆ ದೇವರ ವಾಕ್ಯವನ್ನು ಶೇರ್ ಮಾಡಿದರು, ನನಗೆ ನಂಬಿಕೆ ಬಂತು. ಕೆಲವರಿಗೆ ಮೊದಲು ನಂಬಿಕೆ ಬರಲ್ಲ. ಕೆಲವರು ಈ ರೀತಿಯೆಲ್ಲ ಕೆಲವೊಮ್ಮೆ ಷರತ್ತು ಹಾಕಿರ್ತಾರೆ, ನನಗೆ ಅದನ್ನು ಮಾಡಿಕೊಟ್ರೆ ನಾನು ಪ್ರಾರ್ಥನೆ ಮಾಡಿ ನೋಡ್ತೇನೆ ಯೇಸು ಹೆಸರಲ್ಲಿ, ನನಗೆ ಸಿಕ್ಕರೆ ನಾನು ನಂಬ್ತೇನೆ. ಆಯಿತು, ಅವನು ಬೇಡಿಕೊಂಡ. ಅವನು ಚರ್ಚಿಗೆ ಹೋಗುವ ವ್ಯಕ್ತಿಯಾಗಿದ್ದಿರ್ಬೋದು, ಹೋಗದ ವ್ಯಕ್ತಿಯಾಗಿದ್ದಿರ್ಬೋದು, ಬೈಬಲ್ ನೋಡಿದ ವ್ಯಕ್ತಿಯಾಗಿದ್ದಿರ್ಬೋದು, ನೋಡದ ವ್ಯಕ್ತಿಯಾಗಿದ್ದಿರ್ಬೋದು, ಓದಿದ ವ್ಯಕ್ತಿಯಾಗಿದ್ದಿರ್ಬೋದು, ಓದದ ವ್ಯಕ್ತಿ, ನಾಸ್ತಿಕ ಆಗಿದ್ದಿರ್ಬೋದು, ಅಥವಾ ದೇವರನ್ನ ನಂಬುವ ವ್ಯಕ್ತಿಯಾಗಿ ಯಾರೇ ಆಗಿರ್ಬೋದು. ಯೇಸು ಕ್ರಿಸ್ತನ ಹೆಸರಲ್ಲಿ ಯಾವತ್ತೂ ಅವನು ಮೊದಲು ಬೇಡಿಕೊಂಡ, ನಿಜವಾಗಿ ಹೃದಯಾಂತರಾಳದಿಂದ ಬೇಡಿಕೊಂಡ, ಅವನ ಜೀವಿತದಲ್ಲಿ ದೇವರ ಅದ್ಭುತವನ್ನು ಮಾಡ್ತಾರೆ ಅಥವಾ ಮಾಡಿದ್ದಾರೆ. ಒಂದೇ ಆ ಜಕ್ಕಾಯನಿಗೆ ಒಂದು ಆಸೆ, ಈ ಯೇಸುವನ್ನು ನೋಡಬೇಕು. ಆ ಆಸೆನೇ ಅವನು ಬೇಡಿದ್ದಕ್ಕೆ ಸಮಾನ. ಯೇಸು ಹೇಗಿರ್ಬೋದು, ಹೇಗಿದ್ದಾರೆ, ನನಗೊಮ್ಮೆ ನೋಡಬೇಕು. ಮನಸ್ಸಲ್ಲಿ ಅವನು ಬೇಡ್ಕೊಂಡಿದ್ರು, ಓ ದೇವರೇ, ಅವ್ರು ನೋಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕರೆ ಎಷ್ಟು ಚೆನ್ನಾಗಿತ್ತು. ಅದು ಕೂಡ ಒಂದು ಪ್ರಾರ್ಥನೆಯೇ ಮನಸ್ಸಲ್ಲಿ. ಕೆಲವೊಬ್ಬರಿಗೆ ಅದು ಪ್ರಾರ್ಥನೆ ಅಂತ ಗೊತ್ತಾಗೋದಿಲ್ಲ ಮನಸ್ಸಲ್ಲಿ. ನೋಡಿ, ನೆಹಮಿಯ ಒಂದು ಚಿಕ್ಕ ಪ್ರಾರ್ಥನೆ. ಅಲ್ಲಿ ರಾಜ ಕೇಳ್ತಾ ಇದ್ದಾನೆ, ಯಾಕೆ ನಿನ್ನ ಮುಖದಲ್ಲಿ ಕಳೆ ಇಲ್ಲವಲ್ಲ? ಚಿಕ್ಕ ಪ್ರಾರ್ಥನೆ, ಅರಸನಿಗೆ ಗೊತ್ತಾಗಲಿಲ್ಲ. ಇವನ ಮನಸ್ಸಲ್ಲಿ, ಓ ದೇವರೇ, ಸಮಸ್ಯೆ ಉಂಟು, ಕಾಪಾಡು, ಅವನ ಮುಂದೆ ನನಗೆ ದಯೆ ದೊರಕಬೇಕು. ಒಂದು ಚಿಕ್ಕ ಪ್ರಾರ್ಥನೆ ಮನಸ್ಸಲ್ಲಿ. ದೇವರ ಅದ್ಭುತ ನಡೀತು ಅವನ ಜೀವಿತದಲ್ಲಿ. ಹಾಗೆಯೇ ಈಗ ದೇ ಯೇಸು ಕ್ರಿಸ್ತನನ್ನು ಯಾವತ್ತು ಕೇಳಿದ್ದಾನೆ, ನಂಬಿದ್ದಾನೆ, ಆವತ್ತು ಏನು ಪ್ರಾರ್ಥನೆ ಮಾಡಿದ್ದ, ಅವನ ಜೀವಿತದಲ್ಲಿ ದೇವರ ಸಂತೋಷವನ್ನು ಕೊಟ್ಟರು. ಇನ್ನು ಮುಂದೆ ಕೂಡ ಹಾಗೆ ಕೊಡುವಂಥವರೇ. ಆದರೆ ಕೆಲವೊಬ್ರಿಗೆ ಏನಾಗ್ತದೆ, ವರ್ಷಗಳು ದಾಟಿದ ಮೇಲೆ ಆ ಮೊದಲಿದ್ದ ನಂಬಿಕೆ ಇರುವುದಿಲ್ಲ. ಯಾಕಂದರೆ ಅವನ ಅವಶ್ಯಕತೆಗಳು ಪೂರೈಸಲ್ಪಟ್ಟವು, ಅವನ ಜೀವಿತದಲ್ಲಿ ಅದ್ಭುತಗಳು ನಡೆದಿದ್ದಾವೆ. ಪ್ರಾರಂಭದಲ್ಲಿ ಇದ್ದಂಥ ನಂಬಿಕೆ ಈಗ ಇಲ್ಲ ಅವನಿಗೆ. ಈಗ ಸ್ವಲ್ಪ ತೋಳ್ಬಲದ ಮೇಲೆ ನಂಬಿಕೆ, ಸ್ವಲ್ಪ ಪರ್ಸಿನ ಮೇಲೆ ನಂಬಿಕೆ, ಉದ್ಯೋಗದ ಮೇಲೆ ನಂಬಿಕೆ, ಸೆಲ್ಫಲ್ಲಿ ಭರವಸೆ, ಸ್ವಬುದ್ಧಿಯನ್ನೇ ಆಶ್ರಯಿಸಿಕೊಳ್ಳಬೇಡ ಅಂತ ವಾಕ್ಯ ಹೇಳ್ತದೆ. ಆದರೆ ಸ್ವಬುದ್ಧಿಯನ್ನೇ ಆಶ್ರಯಿಸಿ ಹೀಗೆಲ್ಲ ಕೆಲವರು ಮಾರ್ಪಟ್ಟಿರ್ತಾರೆ. ಇನ್ನು ಯೇಸು ಸ್ವಾಮಿನೇ ಹೇಳಿದ್ದಾರೆ, ಮೊದಲಿದ್ದ ಪ್ರೀತಿ ನಿನಗೆ ಇಲ್ಲ ಎಂದು ನಾನು ನಿನ್ನ ಮೇಲೆ ಒಂದು ಆರೋಪಣೆಯನ್ನು ಆರೋಪವನ್ನು ಹೊರಿಸಬೇಕಾಗ್ತದೆ.
ಎಫೆಸದವರಿಗೆ ಯೇಸು ಸ್ವಾಮಿ ಪ್ರಕಟಣೆ ಗ್ರಂಥದಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಈ ರೀತಿ ಎಲ್ಲ ಕೆಲವೊಮ್ಮೆ ನಂತರದ ದಿನಗಳಲ್ಲಿ ಎಲ್ಲರೂ ಒಂದೇ ಥರ ಇರಲ್ಲ ನಂಬಿಕೆಯಲ್ಲಿ. ಆ್ಯಕ್ಚುಲಿ ನಾವು ಬೆಳಿಬೇಕು ಅನ್ನೋದು ದೇವರ ಚಿತ್ತ, ಆದರೆ ಕೆಲವರು ಬೆಳೆಯಲ್ಲ, ಬೆಳವಣಿಗೆ ರಿವರ್ಸ್ ಕೂಡ ಇರ್ತದೆ. ಕೆಲವೊಬ್ಬರು ರಿವರ್ಸ್ ಅಂದರೆ ಬೆಳವಣಿಗೆ ಆಗಬೇಕಾಗಿತ್ತು, ಈಗ ಬೆಳವಣಿಗೆ ಕುಂಠಿತ ಆಗ್ತಾ ಇದೆ, ಆ ಥರ ಕೂಡ ಆಗುವಂಥವ್ರು ಇದ್ದಾರೆ ಲೋಕದಲ್ಲಿ. ಇರಲಿ, ಈಗ ಯೇಸು ಸ್ವಾಮಿ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ. ನಾವು ಓದಿಕೊಳ್ಳೋಣ, ಇಪ್ಪತ್ತ್ಮೂರನೇ ವಾಕ್ಯವನ್ನು ಕೂಡ ಓದಿಕೊಳ್ಳೋಣ.
ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯನ್ನು ಮಾಡುವುದಿಲ್ಲ.
ಎಸ್, ಮುಂದೆ
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ಆತನು ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು.
ಈಗ ನೋಡಿ, ಯೇಸು ಸ್ವಾಮಿ ಹೇಳುತ್ತಿದ್ದಾರೆ, ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ಆತನು ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು. ಇವತ್ತು ನೋಡಿ, ನಾವು ಯೇಸು ಸ್ವಾಮಿ ಹೇಳಿದ್ದಾರೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರು ತಂದೆಯ ದೇವರ ಬಳಿಗೆ ಹೋಗಲಾರರು. ಪರಿಶುದ್ಧನಾದ ದೇವರ ಬಳಿಗೆ ಹೋಗಲಿಕ್ಕೆ ನಮಗೆ ಯಾವುದೇ ರೀತಿಯ ಕ್ವಾಲಿಫಿಕೇಷನ್ ಇಲ್ಲ, ಯಾವುದೇ ರೀತಿಯ ಅರ್ಹತೆಗಳು ನಮಗೆ ಇಲ್ಲ. ಯಾಕಂದರೆ ಪಾಪಿ ಪರಲೋಕ ಸೇರಲಾರನು. ವಾಕ್ಯ ಹೇಳುತ್ತದೆ, ಪಾಪಿಯ ಪ್ರಾರ್ಥನೆ ದೇವರು ಕೇಳುವುದಿಲ್ಲ. ಪಾಪಿ ಶಿಕ್ಷೆಗೆ ಅರ್ಹನಾಗಿದ್ದಾನೆ. ಸ್ವಂತ ಬುದ್ಧಿಯಿಂದ ದೇವರ ಬಳಿಗೆ ಹೋಗಲಿಕ್ಕೆ ನಮಗೆ ಆಗಲ್ಲ. ಈಗ ಅದಕ್ಕಾಗಿಯೇ ತಂದೆಯ ದೇವರು ತನ್ನ ಒಬ್ಬನೇ ಮಗನನ್ನು, ಅಥವಾ ದೇವರೇ ಭೂಮಿಯಲ್ಲಿ ಮನುಷ್ಯನಾಗಿ ಬಂದಿದ್ದಾನೆ, ದೇವರ ಒಳಗಿದ್ದಂಥ ಪುತ್ರ ಎಂಬ ವ್ಯಕ್ತಿತ್ವವನ್ನು ಭೂಮಿಗೆ ಕಳಿಸಿಕೊಟ್ರು. ಈಗ ಅವರು ಪಾಪ ಇಲ್ಲದವರು, ಅವರು ನಮಗಾಗಿ ಪ್ರಾಣ ಕೊಟ್ಟಿದ್ದಾರೆ. ಅವರಲ್ಲಿ ನಂಬಿಕೆ ಇಟ್ಟು, ನಾನು ಪಾಪಿ ಸ್ವಾಮಿ, ಅವರು ನನಗೋಸ್ಕರ ಕಷ್ಟಪಟ್ಟಿದ್ದಾರೆ, ನನ್ನ ಪಾಪದ ಶಿಕ್ಷೆ ಅವರು ಹೊಂದ್ಕೊಂಡಿದ್ದಾರೆ, ಆಲ್ರೆಡಿ ಅವರು ನಮಗಾಗಿ ಪೇಮೆಂಟ್ ಮಾಡಿಬಿಟ್ರು, ಅಥವಾ ನಮ್ಮ ಒಂದು ದಂಡವನ್ನು ಅವ್ರು ಕಟ್ಟಿಬಿಟ್ಟಿದ್ದಾರೆ, ನಮ್ಮ ಶಿಕ್ಷೆಯನ್ನು ಅವ್ರು ಹೊತ್ಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಅವರಲ್ಲಿ ನಂಬಿಕೆ ಇಟ್ಟಿದ್ದೇನೆ, ಅವರ ನಾಮದಲ್ಲಿ ಬರ್ತಾ ಇದ್ದೇನೆ, ಕ್ರಿಸ್ತನನ್ನು ಧರಿಸಿಕೊಂಡು ಬರ್ತಾ ಇದ್ದೇನೆ. ನಾವು ಕ್ರಿಸ್ತನನ್ನು ಬಿಟ್ಟು, ಅದಕ್ಕೆ ಸ್ವಾಮಿ ಹೇಳಿದೆ, ನನ್ನನ್ನು ಬಿಟ್ಟು ನೀವೇನು ಮಾಡಲಾರ್ರಿ. ನಾವು ಅವನನ್ನು ಬಿಟ್ಟು, ಆತನನ್ನು ಬಿಟ್ಟು ತಂದೆಯ ದೇವರ ಬಳಿಗೆ ಹೋಗಲಿಕ್ಕೆ ನಮಗೆ ಆಗಲ್ಲ. ಆಗ ನಾವು ಪಾಪಿಯಾಗಿಯೇ ಕಾಣಿಸ್ತೇವೆ. ನಾನು ಸ್ವಂತ ಆಧಾರದಲ್ಲಿ, ಸ್ವಂತ ಒಂದು ನೆಲೆಯಲ್ಲಿ ಬರ್ತಾ ಇದ್ದೇನೆ, ಸ್ವಂತ ಹೆಸರಲ್ಲಿ ಬರ್ತಾ ಇದ್ದೇನೆ, ಹಾಗಾದರೆ ನೀನು ಯಾರು? ಪಾಪಿ. ಆದರೆ ಯೇಸು ಕ್ರಿಸ್ತನ ಹೆಸರಲ್ಲಿ ಬರ್ತಾ ಇದ್ದೇನೆ, ನಾನು ಒಳ್ಳೆಯವನಲ್ಲ ಸ್ವಾಮಿ, ಕೆಟ್ಟವನು, ಪಾಪಿ, ಆದರೆ ಆತನ ಮೂಲಕ ಬರ್ತಾ ಇದ್ದೇನೆ. ಅವರು ನನಗೋಸ್ಕರ ನೀನು ಕಳಿಸಿಕೊಟ್ಟಿದ್ದಿ, ನೀನು ಮಾಡಿದ ಮಾರ್ಗ, ನನ್ನ ಶಿಕ್ಷೆ ಅವರು ಹೊತ್ಕೊಂಡಿದ್ದಾರೆ, ನಾನು ಕೆಟ್ಟವನು, ಆದರೆ ಅವರ ನಾಮದಲ್ಲಿ ನಿನ್ನ ಬಳಿಗೆ ಬರ್ತಾ ಇದ್ದೇನೆ. ಆಯಿತು ಬಾ, ನನ್ನ ಮಗನ ಮೂಲಕ ನೀನು ಬಾ. ಈಗ ನೋಡಿ, ಒಬ್ಬ ದೊಡ್ಡ ಎಸ್ ಪಿ ಅಥವಾ ಒಬ್ಬ ಮಿನಿಸ್ಟರ್, ಮುಖ್ಯಮಂತ್ರಿನೇ ಇದ್ದಾರೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿನೇ ಇದ್ದಾರೆ. ಅವರ ಮಗನಿಗೆ ಹಲವಾರು ಫ್ರೆಂಡ್ಸ್ ಇರ್ತಾರೆ. ಕೆಲವೊಮ್ಮೆ ಆ ಫ್ರೆಂಡ್ಸಿಗೆ ಸ್ವಂತ ಒಂದು ಹೆಸರಲ್ಲಿ ಮುಖ್ಯಮಂತ್ರಿ ಮನೆಗೆ ಹೋಗಲಿಕ್ಕೆ ಆಗಲ್ಲ.
ಭಾಳ ಸೆಕ್ಯೂರಿಟಿ ಇರ್ತದೆ, ಭಾಳಷ್ಟು ಎಂಕ್ವೈರಿಗಳಿರ್ತವೆ, ಏನೆಲ್ಲ ಇರ್ತದೆ. ಮನೆಗೆ ಹೋದರೂ ಕೂಡ ಸಿಟ್ಔಟಲ್ಲಿ ಎಲ್ಲೋ ಕೂತ್ಕೊಳ್ಬೇಕಾಗ್ತದೆ, ಅಥವಾ ಅವ್ರ ಆಫೀಸಲ್ಲಿ ಕಾಯಬೇಕಾಗ್ತದೆ. ಮುಖ್ಯಮಂತ್ರಿ ಟೈಮ್ ಇದ್ದಾಗ ಬಂದು ಭೇಟಿ ಆಗ್ತಾರೆ. ನ್ಯಾಯವಾದ ಕಾರಣಗಳಿದ್ದರೆ ಮಾತ್ರ ಅವ್ರನ್ನ ಭೇಟಿ ಆಗ್ತಾರೆ, ಇಲ್ಲದಿದ್ದರೆ ಇವತ್ತು ಟೈಮ್ ಇಲ್ಲ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಯ ಮಗ ತನ್ನ ಫ್ರೆಂಡಿಗೆ ಕರ್ಕೊಂಡು ಎನಿ ಟೈಮ್ ಮುಖ್ಯಮಂತ್ರಿ ಮನೆಗೆ ಹೋಗ್ಬೋದು. ಮುಖ್ಯಮಂತ್ರಿ ಮಗ ಅವ್ರನ್ನ ಕರ್ಕೊಂಡು ಬೆಡ್ರೂಮಿಗೆ ಬೇಕಾದ್ರೆ ಹೋಗ್ಬೋದು. ಯಾರ ಹತ್ರ ಬಂದಿದ್ದಾನೆ? ಮಗನ ಮೂಲಕ ಬಂದಿದ್ದಾನೆ. ಆ ಮುಖ್ಯಮಂತ್ರಿ ಬೇಕಾದರೆ ಆ ಮುಖ್ಯಮಂತ್ರಿ ಮಗ ಬೇಕಾದರೆ ತನ್ನ ಫ್ರೆಂಡಿಗೆ ಕಿಚನಿಗೆ ಕರ್ಕೊಂಡು ಹೋಗ್ಬೋದು, ಅಮ್ಮನ ಹತ್ರ ಮಾತಾಡಿಸ್ಬೋದು, ಅಪ್ಪನ ಹತ್ರ ಮಾತಾಡಿಸ್ಬೋದು. ಇವನು ನನ್ನ ಫ್ರೆಂಡ್, ಇವನು ನನ್ನ ಕ್ಲಾಸ್ಮೇಟ್, ಇವನು ನಾವು ಒಟ್ಟಿಗೆ ಎಷ್ಟು ವರ್ಷದಿಂದ ಕಲಿತಾ ಇದ್ದೇವೆ. ನಾನು ಅಪ್ಪ ನಿಮ್ಮ ಹತ್ರ ಶೇರ್ ಮಾಡದ ವಿಷಯ ಇವನ ಹತ್ರ ಶೇರ್ ಮಾಡ್ತೇನೆ. ಅವನು ನನಗೆ ಎಷ್ಟು ಉಪಕಾರ ಮಾಡಿದ್ದಾನೆ, ಹಣದ ಉಪಕಾರ ಅಂತ ಇರಲಿಲ್ಲ, ಯಾವುದೋ ಒಂದು ವಿಷಯ. ಆಗ ಅವನು ಸ್ವೀಕರಿಸಲ್ಪಡ್ತಾನೆ ಅಲ್ಲಿ. ಹಾಗೆಯೇ ನಾವು ಸ್ವಂತ ನೆಲೆಯಿಂದ ಹೋದರೆ ಪಾಪಿಗಳೇ. ಅಲ್ಲಿ ಮತ್ತೆ ಸೆಕ್ಯೂರಿಟಿ ಎಂಕ್ವೈರಿ ಎಲ್ಲ ಯಾವುದೂ ಇಲ್ಲ, ಅಲ್ಲಿ ಹೋಗಲಿಕ್ಕೂ ಆಗುವುದಿಲ್ಲ. ಯೇಸು ಕ್ರಿಸ್ತನ ನಾಮದಲ್ಲಿ ಪರಲೋಕ ರಾಜ್ಯಕ್ಕೆ ನಮಗೆ ಪ್ರವೇಶ ಉಂಟಾಗ್ತದೆ. ಅದಕ್ಕೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡ್ರೆ ಅದನ್ನು ಆತನು ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು. ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ, ಬೇಡಿಕೊಳ್ಳ್ರಿ, ನಿಮಗೆ ಸಿಕ್ಕುವುದು, ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು. ಈಗ ನೋಡಿ, ಇಪ್ಪತ್ತೆರಡನೇ ವಾಕ್ಯವನ್ನು ಕೂಡ ಓದಿಕೊಳ್ಳ್ರಿ.
ಹಾಗೆಯೇ ನಿಮಗೂ ಈಗ ದುಃಖವಿದ್ದರೂ
ಹ್ಞೂ
ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವನ್ನು ಯಾರೂ ನಿಮ್ಮಿಂದ ತೆಗೆಯುವುದಿಲ್ಲ.
ಈಗ ನೋಡಿ, ಈಗ ನಿಮಗೆ ದುಃಖ ಉಂಟು. ಯೇಸು ಸ್ವಾಮಿ ಶಿಷ್ಯರಿಗೆ ನೇರವಾಗಿ ಹೇಳ್ತಾ ಇದ್ದಾರೆ, ಅವರಿಗೆ ಅಷ್ಟು ಅರ್ಥ ಆಗಲಿಲ್ಲ, ಆದರೂ ಕೂಡ ದುಃಖ ಆಯಿತು. ಯಾಕಂತ ಹೇಳಿದರೆ ನಾನು ಸಾಯ್ತೇನೆ, ನನ್ನನ್ನು ಸಾಯಿಸ್ತಾರೆ, ಇದೆಲ್ಲ ಹೇಳುವಾಗ ಅವರಿಗೆ ಸ್ವಲ್ಪ ದುಃಖ ಆಯಿತು, ಪೂರ್ತಿ ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಾನು ಹೋಗ್ತೇನೆ, ನಿಮ್ಮನ್ನು ಬಿಟ್ಟು ಹೋಗ್ತೇನೆ, ಮತ್ತೆ ನಿಮ್ಮನ್ನು ಭೇಟಿ ಆಗ್ತೇನೆ ಹೇಳ್ತಾ ಇದ್ದಾರೆ. ಎಲ್ಲ ಅವರು ಒಂದು ಮರ್ಮ ರೂಪವಾಗಿ ಹೇಳ್ತಾ ಇದ್ದಾರೆ. ಆದರೆ ಶಿಷ್ಯರಿಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಅವರಿಗೆ ದುಃಖ ಆಗ್ತಾ ಉಂಟು. ಓ, ಇವರು ಹೋಗ್ತಾರಂತೆ, ಎಲ್ಲಿಗೂ ಹೋಗ್ತಾರಂತೆ, ಬಿಟ್ಟು ಹೋಗ್ತಾರಂತೆ, ಸ್ವಲ್ಪ ದಿನ ಕಾಣಿಸುವುದಿಲ್ಲ ಅಂತೆ, ಏನೋ ವಿಚಾರ ಮಾಡಿದ್ದಾರೆ, ದುಃಖ ಪಡ್ತಾ ಇದ್ದಾರೆ. ಹಾಗೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಹಾಗೆ ನಿಮಗೂ ಈಗ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು. ನೋಡಿ, ಅದರಲ್ಲಿ ಎರಡು ಅರ್ಥ. ಒಂದು, ಅವರು ಆ ಶಿಲುಬೆಗೆ ಹಾಕಲ್ಪಡುವ ಪಟ್ಟಂಥ ಮೂರು ದಿನಗಳ ಕಾಲ ಪುನರುತ್ಥಾನ ಹೊಂದಿ ಇವರಿಗೆ ತಿರುಗಿ ದರ್ಶನ ಕೊಡುವ ತನಕ ದುಃಖ ಆಯ್ತು ಅವರಿಗೆ.
ಎರಡನೇದು, ಯೇಸು ಸ್ವಾಮಿ ಪರಲೋಕಕ್ಕೆ ಏರಿ ಹೋದಾಗಲೂ ಅವರಿಗೆ ಸ್ವಲ್ಪ ದುಃಖನೇ ಇತ್ತು. ಅದಕ್ಕೆ ಅವರು ಬಾಗಿಲು ಮುಚ್ಕೊಂಡು ಹೆದರಿ ಆ ಕೋಣೆಯ ಒಳಗೆ ಕೂತ್ಕೊಂಡಿದ್ರು. ಪ ಪವಿತ್ರಾತ್ಮ ಬಂದಾಗ ಅವರಿಗೆ ಧೈರ್ಯ ಬಂತು, ಅವರಿಗೆ ಸಂತೋಷ ಬಂತು, ಅವರು ಧೈರ್ಯದಿಂದ ವಾಕ್ಯವನ್ನು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ನೋಡಿ, ಪರಲೋಕಕ್ಕೆ ಏರಿ ಹೋಗಿ ಯೇಸು ಸ್ವಾಮಿ ಈಗ ಎರಡು ಸಾವಿರ ವರ್ಷಗಳು ದಾಟಿದ್ದಾವೆ ಅಥವಾ ಎರಡು ಸಾವಿರ ವರ್ಷಗಳಾಗಿದೆ. ಅವರು ಬರ್ತಾರೆ ಬೇಗ, ಅತಿ ಶೀಘ್ರದಲ್ಲಿ. ಅವರ ಬರುವಿಕೆಯ ಲಕ್ಷಣಗಳು ನಮಗೆ ಕಾಣಿಸ್ತಾ ಇದ್ದಾವೆ. ಬರುವಿಕೆಯಲ್ಲಿ ಏನಾಗ್ತದೆ? ನಮ್ಮ ಆನಂದವು ಪರಿಪೂರ್ಣ ಆಗ್ತದೆ. ಇವತ್ತು ಶರೀರಕ್ಕೆ, ಆತ್ಮಕ್ಕೆ ಆನಂದ ಇದ್ದರೂ ಕೂಡ ಶರೀರಕ್ಕೆ ಕೆಲವೊಮ್ಮೆ ಕೆಲವೊಂದು ವಿಷಯಗಳಲ್ಲಿ ಅಷ್ಟು ಸಂತೋಷ ಇರಲ್ಲ, ಅನಾರೋಗ್ಯ ಇರ್ಬೋದು. ಅವರ ಆರೋಗ್ಯವನ್ನು ಕೂಡ ಕೊಡುವವರಾಗಿದ್ದಾರೆ. ಆದರೂ ಕೂಡ ಶಾಶ್ವತವಾಗಿ ಈ ಭೂಮಿಯಲ್ಲಿ ನೂ ಇನ್ನೂರು ಸಾವಿರ ವರ್ಷ ನಮ್ಮನ್ನು ಇಡಲಿಕ್ಕೆ ಅವರಿಗೆ ಆಲೋಚನೆ ಇಲ್ಲ. ಆ ನಂತರ ಅದು ನಂತರ ಉಂಟು. ಆ ಆಲೋಚನೆ ದೇವರು ಆಗಲೇ ಮಾಡಿಕೊಂಡಿದ್ದರೂ ಕೂಡ ಒಂದು ಯೇಸು ಕ್ರಿಸ್ತನ ಬರುವಿಕೆಯಲ್ಲಿ ನಾವು ಎತ್ತಲ್ಪಡಬೇಕು. ಇಲ್ಲದಿದ್ದರೆ ಯೇಸು ಕ್ರಿಸ್ತನ ಬರುವಿಕೆ ಇನ್ನು ಸಮಯ ಇರುವುದಾದರೆ ಈ ಲೋಕದಲ್ಲಿ ನಮ್ಮ ಆಯುಷ್ಕಾಲ ಮುಗಿದು ನಾವು ಮರಣವನ್ನು ಹೊಂದಬೇಕಾಗ್ತದೆ. ಆದರೆ ಯೇಸು ಕ್ರಿಸ್ತನ ಬರುವಿಕೆಯಲ್ಲಿ ಬದುಕಿದರೆ ರೂಪಾಂತರವಾಗಿ ಮರಣ ಇಲ್ಲದಂಥವರಾಗಿ ಶಾಶ್ವತವಾಗಿರ್ತೇವೆ, ಅಥವಾ ಸತ್ತಿದ್ರೂ ಕೂಡ ನಾವು ಎದ್ದು ಬರ್ತೇವೆ, ಆನಂತರ ಶಾಶ್ವತವಾಗಿರ್ತೇವೆ. ಆದರೂ ಇಲ್ಲಿ ಏನಾಗ್ತದೆ ಅಂತೇಳಿದರೆ, ಶರೀರಕ್ಕೆ ಕೆಲವೊಂದು ರೀತಿಯಲ್ಲಿ ಕೆಲವೊಮ್ಮೆ ಅಷ್ಟೊಂದು ಸಂತೋಷ ಆಗದ ಸಂದರ್ಭಗಳು ಕೂಡ ಬರ್ತವೆ. ನೋವು ಉಂಟಾಗ್ತದೆ, ಹಿಂಸೆಗಳು ಉಂಟಾಗ್ತವೆ. ಆತ್ಮದಲ್ಲಿ ಸಂತೋಷ ಉಂಟು, ನಿಜವಾದ ಸಂತೋಷ ಉಂಟು. ಆದರೆ ಶರೀರಕ್ಕೆ ಸಂತೋಷ ಹೆಚ್ಚು ಕಡಿಮೆ ಆಗಬಹುದು. ಆದರೆ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯಲ್ಲಿ ಏನಾಗ್ತದೆ? ನಮಗೆ ನಿಜವಾದ ಸಂತೋಷ ಶರೀರಾತ್ಮ ಪ್ರಾಣಗಳಿಗೆ ಉಂಟಾಗ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ. ಈಗ ಇದನ್ನು ಮತ್ತೊಂದು ಆ್ಯಂಗಲಲ್ಲಿ ನಾವು ನೋಡುವಾಗ, ಈಗ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಾನು ನಿಮ್ಮ ಮತ್ತು ನಿಮ್ಮ ಆನಂದವನ್ನು ಯಾರೂ ನಿಮ್ಮಿಂದ ತೆಗೆಯುವುದಿಲ್ಲ. ನನ್ನನ್ನು ಯಾವಾಗ ನೀವು ನೋಡ್ತೀರಿ ಅಥವಾ ತಿರುಗಿ ನನ್ನ ಬಳಿಗೆ ಯಾವಾಗ ನೀವು ಬರ್ತೀರಿ, ಮರಳಿ ಬರ್ತೀರಿ, ಆಗ ನಿಮಗೆ ನಿಜವಾದ ಆನಂದ ಉಂಟಾಗ್ತದೆ. ಅದನ್ನು ಯಾರೂ ನಿಮ್ಮಿಂದ ತೆಗೆಯಲಾರರು. ಇದನ್ನು ಮತ್ತೊಂದು ರೀತಿಯಲ್ಲಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಯೇಸು ಕ್ರಿಸ್ತನು ನಿಜವಾಗಿ ಆನಂದವನ್ನು ನಮಗೆ ಕೊಡುವಾತನಾಗಿದ್ದಾನೆ. ಆ ಆನಂದವನ್ನು ತೆಗೆದು ಹಾಕಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇವತ್ತು ನೋಡಿ, ಎಷ್ಟೆಲ್ಲ ಫಿಲಿಮ್ಗಳು ಥಿಯೇಟರ್ಗಳಲ್ಲಿ ಓಡಾಡ್ತಾ ಇದ್ದಾವೆ. ಅನೇಕರು ಆನಂದಕ್ಕಾಗಿ ಏನು ಮಾಡ್ತಾ ಇದ್ದಾರೆ? ಫಿಲಿಮ್ ನೋಡಲಿಕ್ಕೆ ಹೋಗ್ತಾರೆ. ಫಿಲಿಮ್ ನೋಡ್ಕೊಂಡು ಬಂದು ಇದ್ದ ಆನಂದ ಎಲ್ಲ ಕಳ್ಕೊಂಡು ಬಂದಿರ್ತಾರೆ. ಯಾಕಂದರೆ ಕೆಲವೊಮ್ಮೆ ಟ್ರಾಜಿಡಿ ಫಿಲಿಮ್ ಆಗಿದ್ದಿರ್ಬೋದು, ಹೀರೋ ಸತ್ತೋಗ್ಬಿಟ್ಟ, ಎಂಡಲ್ಲಿ ಬಂದು ಅವನು ಏನೋ ಆಗಬೇಕು ಅಂತ ಅವನಿಗೆ ಆಸೆ ಇತ್ತು. ಫಿಲಿಮ್ ನೋಡುವವನಿಗೆ ಕೂಡ ಹೀರೋ ಏನೋ ಆಗಬೇಕು, ಫಿಲಿಮ್ ಅದು ಫಿಲಿಮ್ ಇದ್ದರೂ ಕೂಡ ಅವನು ಆವಾಗ ಆ ಫಿಲಿಮನ್ನು ಏನು ಮಾಡ್ಕೊಂಡಿದ್ದಾನೆ ಬ್ಲಡ್ಡಲ್ಲಿ, ಅದನ್ನು ರಿಯಲ್ ಲೈಫ್, ನೈಜ ಜೀವನ ಅಂತ ಅವನು ಏನೋ ಆಗಬೇಕಿತ್ತು ಅಂತ ಭಾವನೆ ಮನಸ್ಸಲ್ಲಿ ಆಗಲೇ ನಮಗೆ ಬಂದಿರ್ತದೆ. ಕೊನೆಗೆ ಅವನು ನಾವು ನೆನೆಸಿದ್ದಕ್ಕಿಂತಲೂ ಬೇರೆ ರೀತಿಯಲ್ಲಿ ಫಿಲಿಮಲ್ಲಿ ಹೀರೋ ಸತ್ತೋಗ್ಬಿಡ್ತಾನೆ. ತುಂಬ ಟ್ರಾಜಿಡಿ ಆಗಿರ್ತದೆ. ತುಂಬ ದುಃಖದಿಂದ ಮನೆಗೆ ಬರ್ತಾರೆ. ಇನ್ನು ಕೆಲವರು ಅಲ್ಲೇ ಕೂತ್ಕೊಂಡು ಅಳ್ತಾರೆ, ಹಣ ಕೊಟ್ಟು ಅಲ್ಲಿ ಕೂತ್ಕೊಂಡು ಅಳ್ತಾರೆ. ಆನಂದಕ್ಕಾಗಿ ಹೋಗಿದ್ದು, ಆದರೆ ಆನಂದ ಹೋಗಿ ದುಃಖ ಬಂತು.
ಟೈಮ್ ಒಂದು ಪಾಸ್ ಆಯಿತು ಬಿಟ್ಟರೆ ಈಗ ಆನಂದ ಏನೂ ಸಿಗಲಿಲ್ಲ. ಸ್ವಲ್ಪ ಏನೋ ಆನಂದವಾಗಿ ಹೋಗಿದ್ದ ನೋಡಲಿಕ್ಕೆ, ಈಗ ದುಃಖದಿಂದ ಮರಳಿ ಬಂದಿದ್ದಾನೆ. ಇನ್ನು ಆ ಒಂದು ನಶೆಯಿಂದ ಅವನು ಹೊರಗಡೆ ಬರಲಿಕ್ಕೆ ವಾರಗಳೇ ಹಿಡಿತವೆ. ಆ ಒಂದು ಫಿಲಿಮ್ ನೋಡಿ ಅವನಿಗೆ ಏನಾಯಿತು, ನಶೆ ಅಥವಾ ಒಂದು ಅಮಲು ಏನು ಏರಿತು, ಅದು ಇಳಿ ಇಳಿಯಬೇಕಾದ್ರೆ ಕೆಲವೊಮ್ಮೆ ವಾರಗಳು ಹಿಡಿತವೆ, ತಿಂಗಳುಗಳು ಹಿಡಿತವೆ. ಇನ್ನು ಈ ದಿನಗಳಲ್ಲಿ ಏನು ನೋಡ್ತೇವೆ, ಖುಷಿಗೆ ಆನಂದಕ್ಕೋಸ್ಕರ ಫಿಲಿಮ್ ನೋಡಲಿಕ್ಕೆ ಹೋಗ್ತಾರೆ. ಅಲ್ಲಿ ಫಿಲಿಮ್ ಆ್ಯಕ್ಟ್ರು ಮಾಡಿದಂಥ ರೀತಿಯ ಹೇರ್ ಕಟ್ಟು, ದಾಡಿ ಕಟ್ಟು ಅಥವಾ ಸ್ಟೈಲ್ಗಳು ಮಾಡ್ತಾನೆ, ರೌಡಿಸಮ್ ಮಾಡ್ತಾನೆ. ಕೊನೆಗೆ ಅವನಿಗೆ ಹಣ ಸಿಕ್ತು, ಫಿಲಿಮ್ ಆ್ಯಕ್ಟರಿಗೆ ಹಣ ಸಿಕ್ತು, ಫಿಲಿಮ್ಗೆ ಕೋಟಿ ಕೋಟಿ ಹಣ ಸಿಗ್ತದೆ. ಇವನು ರೌಡಿಸಮ್ ಮಾಡಲಿಕ್ಕೆ ಹೋಗ್ತಾನೆ, ಏನೋ ಮಾಡಲಿಕ್ಕೆ ಹೋಗ್ತಾನೆ, ಇವನು ಜೈಲಿಗೆ ಹೋಗ್ತಾನೆ. ಇವನ ಮೈ ಹಾ ಶರೀರ ಹಾಳಾಯಿತು, ಬುದ್ಧಿ ಹಾಳಾಯಿತು, ವಿದ್ಯಾಭ್ಯಾಸ ಹಾಳಾಯಿತು. ನೋಡಿ, ಇದರಲ್ಲಿ ಯಾವುದು ನಿಜವಾದ ಸಂತೋಷ ಇಲ್ಲ. ಇನ್ನು ಆನಂದಕ್ಕೋಸ್ಕರ ಆಮಲು ಪದಾರ್ಥ ತಿನ್ನಲಿಕ್ಕೆ ಹೋಗಿ ಕೊನೆಗೆ ಕುಡುಕನಾಗ್ತಾನೆ, ಮಾದಕ ವಸ್ತುಗಳಿಗೆ ಗುಲಾಮನಾಗ್ತಾನೆ ಆನಂದಕ್ಕೋಸ್ಕರ. ಅದೇ ನೋಡಿ, ಆ ಪ್ರ ಇದರಲ್ಲಿ ಜ್ಞಾನೋಕ್ತಿ ಇದರಲ್ಲಿ ಪ್ರಸಂಗಿಗಳ ಗ್ರಂಥದಲ್ಲಿ ನೋಡ್ತೇವೆ, ಯವನಸ್ಥನೇ ನಿನ್ನ ಮನಸ್ಸಿಗೆ ಬಂದ ಹಾಗೆ ನಡೆದುಕೋ, ಹೃದಯದಲ್ಲಿ ಏನೇನು ಆಸೆ ಇದೆ ಅದೇ ಪ್ರಕಾರ ನಡೆದುಕೋ, ಬೇಕಾದಾಗೆ ನಡೆದುಕೋ. ಆದರೆ ಒಂದು ವಿಷಯ ನೆನಪಲ್ಲಿಟ್ಕೋ, ಒಂದಿನ ದೇವರು ನಿನ್ನ ನ್ಯಾಯ ವಿಚಾರಣೆಗೆ ಗುರಿ ಮಾಡುವಂಥ ದೇವರಾಗಿದ್ದಾನೆ. ಎಲ್ಲಕ್ಕೂ ನ್ಯಾಯ ವಿಚಾರಣೆ ಉಂಟು, ಪ್ರತಿಯೊಂದು ಕೂಡ ರೆಕಾರ್ಡ್ ಆಗಿರ್ತದೆ. ನಾವು ಇಂಥ ಮನುಷ್ಯರಾಗಿರುವ ನಾವೇ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇಟ್ಟು ನಡೆಯುವ ಘಟನೆಗಳಲ್ಲಿ ಬಹಳಷ್ಟು ಘಟನೆಗಳನ್ನು ರೆಕಾರ್ಡ್ ಮಾಡಿ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಡಲಿಕ್ಕೆ ನಮಗೆ ಆಗ್ತದೆ. ಹಾಗಾದರೆ ಸಕಲವನ್ನು ಸೃಷ್ಟಿ ಮಾಡಿದ ದೇವರಿಗೆ ಸ್ಟೋರ್ ಮಾಡಲಿಕ್ಕೆ ಆಗುವುದಿಲ್ವಾ? ಪ್ರತಿ ಮನುಷ್ಯನ ಪ್ರತಿಯೊಂದು ಡೇಟಾ, ಪ್ರತಿಯೊಂದು ವಿಷಯಗಳು ರೆಕಾರ್ಡ್ ಆಗಿರ್ತದೆ, ಅದು ಆತನ ಸನ್ನಿಧಿಯಲ್ಲಿ ಇರ್ತದೆ. ದೇವರೊಂದಿನ ನ್ಯಾಯ ವಿಚಾರಣೆ ಮಾಡುವಾತನಾಗಿದ್ದಾನೆ. ಇರಲಿ, ತಿರುಗಿ ನಾವು ಇಲ್ಲಿ ಪಾಯಿಂಟಿಗೆ ಬರುವಾಗ ಅಲ್ಲಿ ನೋಡ್ತೇವೆ, ಆತ ನಮಗೆ ಆನಂದ ಕೊಡುವಂಥ ದೇವರಾಗಿದ್ದಾನೆ. ಅದನ್ನು ತೆಗೆದು ಹಾಕಲಿಕ್ಕೆ ಲೋಕಕ್ಕೆ ಸಾಧ್ಯವೇ ಇಲ್ಲ. ಅದೇ ನೋಡಿ, ರಕ್ಷಣೆ ಹೊಂದಿದ ದೇವರ ಮಕ್ಕಳನ್ನು ಕಂಡ್ರೆ ಬಹಳ ಜನರಿಗೆ ಬಹಳಷ್ಟು ರೀತಿಯಲ್ಲಿ ಅಪಾರ್ಥ ಮಾಡಿಕೊಳ್ಳುವಂಥದ್ದೇ. ಈ ಕಾಲದಲ್ಲಿ ಅಪಾರ್ಥ ಮಾಡುವವರೇ ಜಾಸ್ತಿ. ಯಾಕಂದರೆ ಅವನ ಮುಖದಲ್ಲಿ ಒಂದು ಕಳೆ ಉಂಟು, ಸಂತೋಷ ಉಂಟು. ನೋಡುವವನಿಗೆ ಏನು ಅನ್ನಿಸ್ತಾ ಉಂಟು, ಇವನಿಗೆ ಸಿಕ್ಕಾಪಟ್ಟೆ ಹಣ ಎಲ್ಲಿಂದಲೂ ಸಿಗ್ತಾ ಇದೆ ಅಂತ. ಅವನಿಗೆ ಆ್ಯಕ್ಚುಲಿ ಇದ್ದ ಕೆಲಸ ಮಾಡ್ತಾ ಇದ್ದ ಐದುನೂರು ಮುನ್ನೂರು ನಾನ್ನೂರು ರೂಪಾಯಿ ಕೆಲಸನೇ ಡೈಲಿ ಕೂಲಿ ಕೆಲಸ, ಅಥವಾ ಏನೋ ತಿಂಗಳಿಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ಹದಿನೈದು ಸಾವಿರ ಸಿಗ್ತಾ ಉಂಟು. ಇನ್ನು ಕೆಲವು ಬಿಡಿ, ಕೆಲವರು ಇಪ್ಪತ್ತು ಇಪ್ಪತ್ತೈದು ಐವತ್ತು ಸಾವಿರ ಸಿಗುವವರು ಇದ್ದಾರೆ, ಲಕ್ಷ ಸಂಬಳ ಸಿಗುವವರು ಇದ್ದಾರೆ.
ಆದರೆ ಕಡಿಮೆ ಸಿಕ್ಕರೂ ಕೂಡ ಅವನ ಮುಖದಲ್ಲಿ ಒಂದು ಸಂತೋಷ ಉಂಟು. ಮುಂಚೆ ಹೆಚ್ಚಿದ್ದಾಗ ಕೂಡ ಇಲ್ಲದಂಥ ಸಂತೋಷ ಈಗ ಕಡಿಮೆ ಸಿಕ್ಕುವಾಗಲೂ ಅವನ ಮುಖದಲ್ಲಿ ಉಂಟು. ಇನ್ನು ಜಾಬ್ ಹೋದರೂ ಕೂಡ ಸಂತೋಷ ಉಂಟು, ಮುಖದಲ್ಲಿ ಒಂದು ಸಂತೋಷ ಉಂಟು. ನೋಡುವವರು ಅರ್ಥ ಮಾಡ್ಕೊಳ್ತಾರೆ ಹೇಗೆ ಅಂತ ಹೇಳಿದರೆ, ಹೌದು ಇವನಿಗೆ ಲಕ್ಷಾಂತರ ಸಿಗ್ತಾ ಉಂಟು, ಪ್ರೇಯರಿಗೆ ಹೋಗ್ತಾ ಇದ್ದಾನಲ್ಲ, ಹಾಗಾಗಿ ಇವನಿಗೆ ಲಕ್ಷಾಂತರ ಸಿಗ್ತಾ ಉಂಟು. ಆದರೆ ಅವರಿಗೊಂದು ವಿಷಯ ಗೊತ್ತಿಲ್ಲ, ಪ್ರೇಯರಿಗೆ ಹೋಗುವವರು ಅಲ್ಲಿ ಈ ದೇವರ ರಾಜ್ಯಕ್ಕೆ ದೇವರ ಸೇವೆಗೆ ಅಂತ ಏನೋ ಇದ್ದಿದ್ರಲ್ಲಿ ಒಂದು ಪಾಲು ಕಾಣಿಕೆ ಹಾಕಿ ಬರಬೇಕಾಗ್ತದೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಅವರ ವಿಚಾರ ಹೋದ ಕೂಡಲೇ ತುಂಬ ಸಿಗ್ತಾ ಉಂಟು ಎಂಬುದಾಗಿ. ಅದಕ್ಕಾಗಿ ಏನು ಮಾಡ್ತಾರೆ, ಎಲ್ಲ ಕಡೆ ಏನು ಮಾಡ್ತಾರೆ, ಟೈಟ್ ಮಾಡೋದು, ಎಫ್ ಸಿ ಆರ್ ಐ ಕಾಯ್ದೆ ತಿದ್ದುವುದು ಅಥವಾ ಅದು ತಿದ್ದುವುದು ಇದು ತಿದ್ದುವುದು ಅಥವಾ ಅಮೆಂಡ್ಮೆಂಟ್ ಮಾಡುವಂಥದ್ದು, ಕಾಯ್ದೆ ಟೈಟ್. ಯಾವ ಕಾಯ್ದೆ ಇದ್ದರೂ ಇಲ್ಲದಿದ್ದರೂ ದೇವರ ರಾಜ್ಯದ ಸೇವೆಗೆ ಕಾಯ್ದೆಗಳು ಅವಶ್ಯಕತೆ ಬರುವುದೇ ಇಲ್ಲ. ಹಣದ ಅವಶ್ಯಕತೆ ಆ್ಯಕ್ಚುಲಿ ಜಾಸ್ತಿ ಬರುವುದೂ ಇಲ್ಲ. ಇನ್ನು ಹಣ ಇದ್ದರೆ ಕೆಲವೊಮ್ಮೆ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡ್ಬೋದು. ಅದಕ್ಕೆ ಯಾವ ದೇಶದಿಂದ ಹಣ ಬರುವಂಥ ಅವಶ್ಯಕತೆ ಇಲ್ಲ, ಇಲ್ಲೇ ಫಂಡ್ ರೈಸ್ ಆಗ್ತದೆ. ಅಪ್ಪ ಕಾಯ್ದೆ ವಿರೋಧ ಮಾಡಿದರೆ ಮಗನೇ ಹಣ ಕೊಡ್ತಾನೆ. ಅಪ್ಪ ದೇವರ ರಾಜ್ಯಕ್ಕೆ ವಿರೋಧವಾಗಿ ಕಾಯ್ದೆಯನ್ನು ಟೈಟ್ ಮಾಡಿದರೆ ಅದೇ ಅಪ್ಪನ ಮಗನೇ ನಾಳೆ ಏನು ಮಾಡ್ತಾನೆ, ದೇವರ ರಾಜ್ಯದ ಸೇವೆಗಾಗಿ ಕಾಣಿಕೆಯನ್ನು ಕೊಡ್ತಾನೆ. ಹೀಗೆ ಆಗಿ ಚರಿತ್ರೆಯಲ್ಲೆಲ್ಲ ಆಗುವುದು ಹೀಗೆ. ಕಾನ್ಸ್ಟಂಟೈನ್ ಚಕ್ರವರ್ತಿಯ ತಂದೆ ಬಹಳ ದೊಡ್ಡ ಕ್ರೈಸ್ತ ವಿರೋಧಿಯಾಗಿದ್ದ, ಲಕ್ಷಾಂತರ ಜನ ಕ್ರೈಸ್ತರನ್ನು ಕೊಲ್ಲಿಸಿದ ರೋಮ್ ದೇಶದಲ್ಲಿ. ಆಗ ರೋಮ್ ಪಟ್ಟಣ ಅಂತಲ್ಲ, ರೋಮ್ ದೇಶ ಅಂತಲೇ ಕರೀತಾ ಇದ್ರು. ನಂತರ ಇಟಲಿ ದೇಶ ಅಥವಾ ಯುರೋಪಿನ ಬೇರೆ ಬೇರೆ ದೇಶಗಳು, ಆ ಕಾಲದಲ್ಲಿ ರೋಮನ್ ಸಾಮ್ರಾಜ್ಯ, ರೋಮ್ ದೇಶ. ನಂತರ ಬಹಳ ದಿನಗಳ ನಂತರ ಒಂದಿನ ಅಪ್ಪ ತೀರಿಕೊಂಡ, ಮಗ ರಾಜ್ಯಕ್ಕೆ ಪಟ್ಟಕ್ಕೆ ಬಂದ. ಪಟ್ಟಕ್ಕೆ ಬಂದ ದಿನವೇ ಏನು ವಿಚಾರ ಮಾಡ್ತಾರೆ, ಇನ್ನು ಮುಂದೆ ಹಿಂಸೆ ಕೊಡಬಾರ್ದು ಅಂತ ರೂಲ್ಸನ್ನು ತರ್ತಾನೆ. ಎಲ್ಲ ಕಡೆ ಆರಾಧನೆಗೆ ಸ್ವಾತಂತ್ರ್ಯ ಕೊಡ್ತಾನೆ, ಎಲ್ಲ ಕಡೆ ಆರಾಧನೆ ಮಾಡಲಿಕ್ಕೆ ಅವಕಾಶ ಕೊಟ್ಟ. ಅಪ್ಪ ವಿರೋಧಿಯಾಗಿದ್ದರೆ ಮಗ ಅನುಕೂಲ ಮಾಡುವಂಥವನಾಗಿರ್ತಾನೆ. ನಾಲ್ಕು ಜನ ವಿರೋಧ ಮಾಡಿದರೆ ಮೂರು ಜನ ಸಪೋರ್ಟಿಗೆ ಎಬ್ಬಿಸ್ತಾರೆ ದೇವರು. ನೂರು ಜನ ವಿರೋಧ ಮಾಡಿದರೆ ಕೆಲವು ಇನ್ನೂರು ಜನರನ್ನು ಸಪೋರ್ಟ್ ಮಾಡಲಿಕ್ಕೆ ಎಬ್ಬಿಸ್ತಾರೆ. ಅದು ದೇವರ ಕಾರ್ಯ, ದೇವರು ಮಾಡ್ತಾರೆ. ಹಾಗಾಗಿ ಇಲ್ಲಿ ನಾವು ನೋಡುವಂಥದ್ದು ಯೇಸು ಕ್ರಿಸ್ತನ ನಾಮದಲ್ಲಿ ಆನಂದ ಸಂತೋಷ ಉಂಟಾಗ್ತದೆ. ಅದು ಹಣದಿಂದ ಸಿಗುವಂಥದ್ದು ಅಲ್ಲ, ಯಾವುದೇ ಆಸ್ತಿಯಿಂದ ಸಿಗುವಂಥದ್ದಲ್ಲ, ಯಾವುದೇ ರೀತಿಯ ಲೌಕಿಕ ವಸ್ತುಗಳಿಂದ ಸಿಗುವಂಥದ್ದಲ್ಲ. ದೇವರ ಆತ್ಮನೇ ನಮಗೆ ಆನಂದ ಕೊಡ್ತಾನೆ. ಅದನ್ನು ನೋಡುವಾಗ ಜನರಿಗೆ ಏನು ಅನ್ನಿಸ್ತದೆ, ಇದು ಎಲ್ಲೋ ಹಣ ಸಿಗ್ತಾ ಉಂಟು, ಏನೋ ಸಿಗ್ತಾ ಉಂಟು, ಏನೂ ಸಿಗುವುದು ಬೇಡ, ಎಲ್ಲಕ್ಕಿಂತಲೂ ದೊಡ್ಡದು ಸಿಕ್ಬಿಟ್ಟಿದೆ, ನಿತ್ಯ ಜೀವ ಸಿಕ್ಬಿಟ್ಟಿದೆ, ಪವಿತ್ರಾತ್ಮ ಸಿಕ್ಕಿದ್ದಾನೆ, ನಿಜವಾದ ಸಂತೋಷ ಆ ಮನುಷ್ಯನಿಗೆ ಉಂಟಾಗಿರ್ತದೆ. ಅದೇ ನಿಜವಾದಂಥ ಆಧ್ಯಾತ್ಮಿಕತೆ. ಅಥವಾ ಆ ಅಂತರಾತ್ಮದಲ್ಲಿ ಸಂತೋಷ ಬಂದಾಗ ಅವನ ಮುಖದಲ್ಲಿ ಅದು ಪ್ರತಿಫಲನಗೊಳ್ತದೆ.
ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬರದವನು ಹಣದ ರೀತಿಯಲ್ಲಿ, ವಸ್ತುವಿನ ರೀತಿಯಲ್ಲಿ ಏನೋ ಅರ್ಥ ಮಾಡ್ಕೊಳ್ತಾನೆ. ಅವನು ಅದಕ್ಕಾಗಿ ಏನೇನೋ ಮಾಡಲಿಕ್ಕೆ ನೋಡ್ತಾನೆ. ಆದರೆ ಆ ಸಂತೋಷವನ್ನು ತೆಗೆದುಹಾಕಲಿಕ್ಕೆ ಯಾವ ಜೈಲಿಗೂ ಸಾಧ್ಯವಿಲ್ಲ. ಅಪೊಸ್ತಲರುಗಳನ್ನು ಆವತ್ತಿನಿಂದ ಇವತ್ತಿನವರೆಗೆ ನಂಬಿದಂಥ ಭಕ್ತರುಗಳನ್ನು ಜೈಲಲ್ಲಿ ಹಾಕಿದರು, ಹೊಡೆದರು, ಬಡದರು, ಬೆಂಕಿಗೆ ಹಾಕಿದರು, ಸಿಂಹಗಳ ಬಾಯಿಗೆ ಹಾಕಿದರು, ಏನೆಲ್ಲ ಚಿತ್ರ ಹಿಂಸೆ ಕೊಟ್ಟರು. ಹಿಂಸೆ ಕೊಟ್ಟಷ್ಟು ಇದು ಜಾಸ್ತಿ ಆಗ್ತದೆ, ಹಿಂಸೆ ಕೊಟ್ಟಷ್ಟು ಜಾಸ್ತಿ ಆಗ್ತದೆ. ಹಿಂಸೆ ಕಡಿಮೆ ಮಾಡಿದಷ್ಟು ಕೆಲವೊಮ್ಮೆ ಇದು ಕೂಡ ಏನಾಗ್ತದೆ, ಡಿಮ್ ಆದರೂ ಆಗ್ತದೆ. ಆದರೆ ಹಿಂಸೆ ಕಡಿಮೆ ಆದರೆ ದೇವರ ಮಕ್ಕಳು ಪ್ರಾರ್ಥನೆ ಮಾಡ್ತಾಯಿದ್ರೆ ಸೇವೆ ಬೆಳೀತದೆ. ಆದರೆ ಹಿಂಸೆ ಹೆಚ್ಚು ಕೊಟ್ಟರೆ ಖಂಡಿತವಾಗಿ ದೇವರ ಮಕ್ಕಳು ಪ್ರಾರ್ಥನೆ ಮಾಡ್ತಾರೆ, ಸೇವೆ ಖಂಡಿತವಾಗಿ ಬೆಳೀತದೆ. ಮತ್ತು ನೋಡಿ, ಹದಿನೇಳನೇ ಅಧ್ಯಾಯದಲ್ಲಿ ಬರುವಾಗ ಅದರ ಹದಿಮೂರನೇ ವಾಕ್ಯವನ್ನು ಓದಿಕೊಳ್ಳಿ.
ಆದರೆ ಈಗ ನಿನ್ನ ಬಳಿಗೆ ಬರುವವನಾಗಿದ್ದೇನೆ, ಆದ್ದರಿಂದ ಇವರಲ್ಲಿ ನನ್ನ ಆನಂದವು ಪರಿಪೂರ್ಣವಾಗಿರುವಂತೆ ಲೋಕದಲ್ಲಿ ಇದ್ದು ಈ ಮಾತುಗಳನ್ನು ಆಡುತ್ತೇನೆ.
ನೋಡಿ, ಯೇಸು ಕ್ರಿಸ್ತನು, ಯೇಸು ಸ್ವಾಮಿನೇ ಹೇಳ್ತಾ ಇದ್ದಾರೆ, ಇವರ ಆನಂದವು ಪರಿಪೂರ್ಣವಾಗಿರಬೇಕು, ಇವರ ಸಮಾಧಾನ, ಇವರ ಆ ಒಂದು ಸಂತೋಷ ಸ್ವಲ್ಪ ಹೊತ್ತು ಇರುವಂಥದ್ದು ಸ್ವಲ್ಪ ಸಂತೋಷ ಅಲ್ಲ, ಪರಿಪೂರ್ಣವಾದ ಸಂತೋಷ. ಮತ್ತು ನೋಡಿ, ನಮಗೆ ಒಂದೆರಡು ವಾಕ್ಯಗಳನ್ನು ನೋಡುವಾಗ ಯೇಸು ಸ್ವಾಮಿ ಆ ಮರಿಯಳ ಉದರದಲ್ಲಿರುವಂಥ ಸಮಯದಲ್ಲಿ ಆ ಮರಿಯಳು ಎಲಿಜಬೆತಳನ್ನು ನೋಡಲಿಕ್ಕೆ ಹೋಗಿದ್ದಾಳೆ ಅಥವಾ ಹೋಗಿದ್ದಾರೆ. ಎಲಿಜಬೆತಳ ಉದರದಲ್ಲಿ ಆಗ ಸ್ನಾನಿಕ ಯೋಹಾನನ ಯೋಹಾನ ಇದ್ದ, ಅಂದರೆ ಆರು ತಿಂಗಳಾಗಿತ್ತು. ಮರಿಯಳ ಶಬ್ದ ಕೇಳಿದ ಕೂಡಲೇ ಆ ಹೃದ ಉದರದಲ್ಲಿದ್ದಂಥ, ಹೊಟ್ಟೆಯಲ್ಲಿದ್ದಂಥ ಯೋಹಾನ ಆ ಭ್ರೂಣ ಅಥವಾ ಮಗು ಹಾರಾಡ್ತಾ ಉಂಟು ಎಂಬುದಾಗಿ. ನೋಡಿ, ಕರ್ತನ ಒಂದು ಸಂಧಿಸುವಿಕೆ ಎಲ್ಲಿ ಸಿಕ್ಕಿದೆ ಅಲ್ಲಿ ನಿಜವಾಗಿ ಆ ಭ್ರೂಣದಲ್ಲಿದ್ದ ಮಗು ಕೂಡ ಹಾರಾಡಿತು ಎಂಬುದು. ಒಂದನೇ ಅಧ್ಯಾಯ ನಲವತ್ನಾಲ್ಕನೇ ವಾಕ್ಯವನ್ನು ಓದ್ಕೊಳ್ಳಿ.
ಇಗೋ, ನಿನ್ನ ವಂದನೆಯು ನನ್ನ ಕಿವಿಗೆ ಬೀಳುತ್ತಲೇ ಕೂಸು ನನ್ನ ಗರ್ಭದಲ್ಲಿ ಉಲ್ಲಾಸದಿಂದ ಹಾರಾಡಿತು
ಕೂಸು ನನ್ನ ಗರ್ಭದಲ್ಲಿ ಉಲ್ಲಾಸದಿಂದ ಹಾರಾಡಿತು.
ಹಾರಾಡಿತು.
ಯೇಸು ಕ್ರಿಸ್ತರು ಇನ್ನೂ ಮರಿಯಳ ಉದರದಲ್ಲಿ ಪ್ರಾರಂಭ ಅಷ್ಟೇ, ಇನ್ನೂ ಕೂಡ ಅದು ಪೂರ್ಣ ಬೆಳವಣಿಗೆ ಬಂದಿಲ್ಲ, ಜಸ್ಟ್ ಪ್ರಾರಂಭ. ಯೋಹಾನ ಅವರಿಗೆ ಆರು ತಿಂಗಳ ಪ್ರಾಯ, ಅಂದರೆ ಉದರದಲ್ಲಿ ಹುಟ್ಟಿಲ್ಲ. ಆಗಲೇ ಕರ್ತನ ಒಂದು ಪ್ರೇರಣೆಯಿಂದ ಮಾತಾಡಿದಂಥ ಆ ಧ್ವನಿ ಸಿಕ್ಕಾಗಲೇ ಏನಾಗ್ತಾ ಇದೆ ಅಂತೇಳಿದರೆ ಅಲ್ಲಿ ಆ ಯೋಹಾನ ಮಗು, ಆ ಭ್ರೂಣ, ಆ ಹೊಟ್ಟೆಯಲ್ಲಿದ್ದಂಥ ಮಗು ಹಾರಾಡ್ತಾ ಉಂಟು, ಸಂತೋಷ ಪಡ್ತಾ ಉಂಟು. ನೋಡಿ, ದೇವರು ಸಂತೋಷ ಕೊಡುವ ಆತನಾಗಿದ್ದಾನೆ. ಆತನ ಸ್ಪರ್ಶಿಸುವಿಕೆ, ಸ್ಪರ್ಶನೆ ಯಾರ್ಯಾರಿಗೆ ಸಿಕ್ಕಿದೆ ಅವರೆಲ್ಲರೂ ನಿಜವಾಗಿ ಸಂತೋಷ ಪಡ್ತಾರೆ. ಇನ್ನು ನೋಡಿ, ಒಂದೆರಡು ವಾಕ್ಯಗಳನ್ನು ಬೇಗ ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಮೂವತ್ತ್ನಾಲ್ಕನೇ ವಾಕ್ಯದಲ್ಲಿ ನಾವು ಓದಿಕೊಳ್ಳೋಣ.
ನಾನೇ ಓದಿಕೊಳ್ತೇನೆ. ತರುವಾಯ ಅವರನ್ನು ತನ್ನ ಮನೆಗೆ ಕರ್ಕೊಂಡು ಹೋಗಿ ಊಟ ಮಾಡಿಸಿದನು. ಅವನು ತನ್ನ ಮನೆಯವರೆಲ್ಲರ ಸಂಗಡ ನಂಬಿ ಉಲ್ಲಾಸಗೊಂಡನು. ಜೈಲರ್, ಕಾರಾಗೃಹದ ಸೆರೆಮನೆಯ ಅಧಿಪತಿ, ಹಿಂದಿನ ದಿನ ಪೌಲ ಸೀಲರಿಗೆ ಹೊಡೆದಂಥವನು, ಬೈದಂಥವನು. ಆ ರಾತ್ರಿ ಅವ್ರು ಪ್ರೇಯರ್ ಮಾಡುವಾಗ ದೊಡ್ಡ ಭೂಕಂಪ ಆಗ್ತದೆ. ಎಲ್ಲ ಸರಪಣಿಗಳು, ಕೋಳಗಳು, ಸಂಕೋಲೆಗಳು ಬಿದ್ದೋಗ್ತವೆ. ಇವ್ರು ಯಾರೂ ಓಡಿ ಹೋಗಲಿಲ್ಲ. ಅವನು ಆತ್ಮಹತ್ಯೆ ಮಾಡಿಕೊಳ್ಬೇಕು ಅಂತ ಇದ್ದ. ಯಾಕಂತ ಹೇಳಿದ್ರೆ ಅವ್ರು ಓಡಿ ಹೋದರೆ ಅವನ ಕುತ್ತಿಗೆ ಹಾರಿಸ್ತಾ ಇದ್ರು ಆ ಕಾಲದಲ್ಲಿ. ಕಾಯ್ದೆ ಆ ರೀತಿ ಇತ್ತು. ಯಾಕೆ ಬಿಟ್ಟೆ, ಏನಾದರೂ ಅವ್ರು ಸಾಯಿಸಬೇಕಾಗಿತ್ತು, ಡೆಡ್ ಬಾಡಿ ಆದರೂ ಅಲ್ಲಿ ತೋರಿಸ್ಬೇಕು. ಆದರೆ ಅವನು ವಿಚಾರ ಮಾಡಿದ, ಎಲ್ಲ ಬಾಗಿಲೆಲ್ಲ ಓಪನ್ ಆಗಿ ಎಲ್ಲ ಓಡಿ ಹೋಗಿದ್ದಾರೆ. ಪೌಲ ಸೀಲ ಓಡಿ ಹೋಗುವಂಥವ್ರಲ್ಲ. ಅವನು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಇವನು ಕೂಗಿ ಹೇಳ್ತಾ ಇದ್ದಾನೆ, ಇಲ್ಲ ನೀನು ನಿನಗೆ ಯಾವ ಕೇಡನ್ನು ಮಾಡಿಕೊಳ್ಬೇಡ, ನಾವೆಲ್ಲ ಇಲ್ಲೇ ಇದ್ದೇವೆ. ನಂತರ ಅವನಿಗೆ ಗೊತ್ತಾಯಿತು ಇವರಲ್ಲಿ ಬದಲಾವಣೆ ಉಂಟು. ಕೇಳ್ತಾನೆ, ಏನು ನಾನು ರಕ್ಷಣೆ ಹೊಂದಲಿಕ್ಕೆ ಏನು ಮಾಡಬೇಕು? ಯೇಸು ಕ್ರಿಸ್ತನ ನಂಬಿಕೆ ಇಡು, ನಿನ್ನ ಜೀವಿತ ಬದಲಾಗ್ತದೆ, ರಕ್ಷಣೆ. ತಕ್ಷಣ ಅವನು ಕರ್ತನಿಗೆ ತನ್ನ ಜೀವಿತ ಒಪ್ಪಿಸ್ಕೊಟ್ಟ, ಮನೆ ಕರ್ಕೊಂಡು ಹೋದ, ದೀಕ್ಷಾಸ್ನಾನ ಮಾಡಿಸ್ಕೊಂಡ. ಈಗ ವಾಕ್ಯ ಹೇಳ್ತದೆ, ಯೇಸು ಯಾವ ಮನೆಗೆ ಬಂದರು ಅಲ್ಲಿ ಏನು ಉಂಟಾಯಿತು ಅಂತೇಳಿದರೆ ಆ ಮನೆಯವರೆಲ್ಲರಿಗೆ ಸಂತೋಷ. ಮುಂಚೆ ಅವನು ಜೈಲರ್, ಒಬ್ಬ ಕಠೋರ ಮನುಷ್ಯ, ಹಿಸ್ಟೋರಿಯನ್ಸ್ ಹೇಳ್ತಾರೆ ಅವನೊಬ್ಬ ಕಠಿಣ ಮನುಷ್ಯನಾಗಿದ್ದ. ಆದರೆ ಯಾವತ್ತು ಯೇಸುವನ್ನು ಸ್ವೀಕಾರ ಮಾಡ್ತಾನೆ, ಇಡೀ ಮನೆಯಲ್ಲಿ ಸಂತೋಷ ಉಂಟಾಯಿತು. ಇನ್ನೊಂದು ನೋಡಿ, ಅಪೊಸ್ತಲರ ಕೃತ್ಯಗಳು ಎಂಟನೇ ಅಧ್ಯಾಯದಲ್ಲಿ ಅದರ ಎಂಟನೇ ವಾಕ್ಯವನ್ನು ನಾನೇ ನಾನೇ ಓದ್ತೇನೆ. ಅಲ್ಲಿ ಪ್ರಕಾರ ನೋಡ್ತೇವೆ, ಆ ಪಟ್ಟಣದಲ್ಲಿ ಬಹು ಸಂತೋಷವಾಯಿತು. ಫಿಲಿಪ್ಪ ಹೋಗಿ ಸಮರ್ಯ ಪಟ್ಟಣದಲ್ಲಿ ಸುವಾರ್ತೆ ಸಾರ್ತಾನೆ. ಬಹಳ ಕೆಟ್ಟವರು, ದುಷ್ಟರು, ಮಂತ್ರವಾದಿಗಳು, ಏನೆಲ್ಲ ರೀತಿಯ ಅಹಿತಕರವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಂಥ ವ್ಯಕ್ತಿಗಳು ತುಂಬಿದ್ದಂಥ ಪಟ್ಟಣ. ಸಂತೋಷ ಇಲ್ಲ ಅಲ್ಲಿ ನಿಜವಾಗಿ. ಸುವಾರ್ತೆ ಅಲ್ಲಿ ಬಂತು, ಅನೇಕರ ಶರೀರದಿಂದ ದೆವ್ವಗಳು ಬಿಟ್ಟೋದವು, ರೋಗಿಗಳು ಸೌಖ್ಯವಾದರು, ಕುಟುಂಬಗಳು ಒಂದಾದವು. ಏನಾಯಿತು ಅಂತೇಳಿ ಇಡೀ ಪಟ್ಟಣದಲ್ಲಿ ಸಂತೋಷ ಉಂಟಾಯಿತು. ಇವತ್ತು ನೋಡಿ, ಎಲ್ಲಿ ಬಹುತೇಕ ಪಟ್ಟಣಗಳಲ್ಲಿ ಎಲ್ಲ ಹೊಡೆದಾಟ ಬಡೆದಾಟ ಗಲಾಟೆಗಳೇ ಆಗ್ತಾ ಇದ್ದಾವೆ. ಸಂತೋಷ ಯೇಸು ಕ್ರಿಸ್ತನ ಮೂಲಕ ದೊರಕ್ತದೆ. ಯಾವಾಗ ಕರ್ತನನ್ನು ಸ್ವೀಕಾರ ಮಾಡ್ತಾರೆ, ಆ ಯೇಸು ಕ್ರಿಸ್ತನ ನಾಮದಲ್ಲಿ ಸಂತೋಷ ಉಂಟು. ಸ್ವೀಕಾರ ಮಾಡಿದಾಗ ಕುಟುಂಬದಲ್ಲಿ ಸಂತೋಷ, ಹೃದಯದಲ್ಲಿ ಸಂತೋಷ, ಕುಟುಂಬ ಕುಟುಂಬಗಳ ಮಧ್ಯದಲ್ಲಿ ಸಂತೋಷ, ಸಮಾಜದಲ್ಲಿ ಸಂತೋಷ, ಪಟ್ಟಣದಲ್ಲಿ ಸಂತೋಷ, ದೇಶದಲ್ಲಿ ಸಂತೋಷ ಉಂಟಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗಾಗಿ ಲಾಸ್ಟ್ ಒಂದು ವಾಕ್ಯವನ್ನು ಕೂಡ ಓದಿಕೊಳ್ಳೋಣ. ಒಂದು ಥೆಸಲೋನಿಕ ಐದನೇ ಅಧ್ಯಾಯ ಅದರ ಹದಿನಾರನೇ ವಾಕ್ಯವನ್ನು ಓದಿಕೊಳ್ಳಿ. ಯಾವಾಗಲೂ ಸಂತೋಷಿಸಿರಿ, ಸಾಕು.
ಸಂತೋಷಿಸಿರಿ.
ಅದು ಹದಿನಾರನೇ ವಾಕ್ಯ ಅಷ್ಟೇ. ಯಾವಾಗಲೂ ಸಂತೋಷಿಸಿರಿ. ಹೀಗೆ ಸಾಧ್ಯ ಆಗ್ತದೆ, ಯೇಸು ಕ್ರಿಸ್ತನ ಮೂಲಕನೇ ಸಾಧ್ಯ ಆಗ್ತದೆ. ಆತ ಯಾರ ಒಳಗಡೆ ಇದ್ದಾನೆ ಅವನಿಗೆ ಯಾವಾಗಲೂ ಸಂತೋಷ ಸಂತೋಷಿಸಲಿಕ್ಕೆ ಸಾಧ್ಯವಾಗ್ತದೆ. ಯಾವಾಗಲೂ ಅವನಿಗೆ ಸಂತೋಷ ಇರ್ತದೆ. ಪರಿಸ್ಥಿತಿ, ವಾತಾವರಣ ಬದಲಾಗಲಿ, ಹವಾಮಾನ ಬದಲಾಗಲಿ, ಲೋಕ ಬದಲಾಗಲಿ, ಯುದ್ಧ ನಡೀಲಿ, ಕ್ರೈಸಿಸ್ ಬರಲಿ, ಅಂಟುರೋಗ ಬರಲಿ, ಅವನಿಗೆ ಸಂತೋಷ ಇರ್ತದೆ. ಯಾಕಂದರೆ ಯೇಸು ಸಂತೋಷ ಕೊಡುವವನು, ಆನಂದದಾಯಕನಾಗಿದ್ದಾನೆ. ಯೇಸುವಿನ ನಾಮದಲ್ಲಿ ಆನಂದ ಉಂಟು, ಸಂತೋಷ ಉಂಟು.
ಖಂಡಿತವಾಗಿ ಪ್ರಿಯ ವೀಕ್ಷಕರೇ, ಹೌದು, ನಿಜವಾಗಿಯೂ ಯೇಸು ಕ್ರಿಸ್ತನ ನಾಮದಲ್ಲಿ ಒಂದು ಆನಂದ ಇದೆ, ಸಮಾಧಾನವಿದೆ, ಸಂತೋಷವಿದೆ.
ನಮ್ಮ ಸಂತೋಷ ನಮಗೆ ಕಳೆದುಕೊಂಡಿರೋದಾದರೆ ಆತನ ಬಳಿಗೆ ಬರೋದಾದರೆ ಆತನ ನಾಮದಲ್ಲಿ ನಮಗೆ ಸಂತೋಷವನ್ನು ಕೊಡುವ ಆತನ ಆತನಾಗಿದ್ದಾನೆ. ಹೌದು, ಉತ್ತಮ ರೀತಿಯಲ್ಲಿ ಈ ಸಂತೋಷದಾಯಕನು, ಆನಂದದಾಯಕನು ಈ ಒಂದು ವಿಷಯದಲ್ಲಿ ನಮಗೆ ತಿಳಿಸಿಕೊಟ್ಟಂಥ ಈ ಯೇಸು ಕ್ರಿಸ್ತನ ನಾಮದ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳಿಸಿಕೊಟ್ಟಂಥ ಪಾಸ್ಟರ್ ವಿ ಜೆ ಅಬ್ರಾಮ್ ಅವರಿಗೆ ಧನ್ಯವಾದ ತಿಳಿಸ್ತೇನೆ. Thank you pastor.
Praise the Lord.
ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ನಿಮಗೆ ಕೂಡ ಧನ್ಯವಾದಗಳು. ಇನ್ನೂ ಇನ್ನೂ ಹೆಚ್ಚಾಗಿ ಯೇಸು ಕ್ರಿಸ್ತನ ವಾಯು ವಿಷಯದಲ್ಲಿ ನಾವು ತಿಳಿಲಿಕ್ಕಿದ್ದೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare T V. ವಂದನೆಗಳು.